ಇಡೀ ದಿನ ಕಾಂಗ್ರೆಸ್ ನಾಯಕರ ಸಾಲು ಸಾಲು ಸಭೆ. ಕೆಲವೇ ಕ್ಷಣಗಳಲ್ಲಿ ಸುರ್ಜೇವಾಲಾ ಬೆಂಗಳೂರಿಗೆ ಎಂಟ್ರಿ. ಗಾಂಧಿ ಭಾರತ್ ಸಮಾವೇಶ ಒಳ ಬೇಗುದಿ ಬಗ್ಗೆಯೂ ಚರ್ಚೆ. ಎಚ್ಡಿಕೆ ವಿರುದ್ಧ ಜಿಟಿಡಿ ಅಸಮಾಧಾನ ವಿಚಾರ. ಜಿಟಿಡಿಯನ್ನ ಕರೆಸ್ತೇನೆ, ಇಲ್ಲ ನಾನೇ ಹೋಗಿ ಭೇಟಿಯಾಗ್ತೇನೆ. ಅವರ ಮಗನಿಗೂ ಸೂಕ್ತ ಸ್ಥಾನ ನೀಡಬೇಕೆಂದ ಎಚ್ಡಿಡಿ. ಕಾಂಗ್ರೆಸ್ ಸರ್ಕಾರಕ್ಕೆ ಚಾಟಿ ಬೀಸಿದ ಗುತ್ತಿಗೆದಾರರ ಸಂಘ. ಏಳು ಮಂದಿ ಸಚಿವರಿಗೆ ಪತ್ರ ಬರೆದ ಅಸೋಸಿಯೇಷನ್. ಸಮಸ್ಯೆಗಳ ಬಗ್ಗೆ ಕ್ರಮ ತೆಗೆದುಕೊಳ್ಳದಿದ್ದಕ್ಕೆ ಕಿಡಿ. ರಾಯಣ್ಣನ ಉತ್ಸವಕ್ಕೆ ಬೆಳಗಾವಿ ಜಿಲ್ಲಾಡಳಿತದ ನಿರಾಸಕ್ತಿ. ಚಾಲನೆ ನೀಡಲು ಹೋಗದ ಯಾವೊಬ್ಬ ಅಧಿಕಾರಿ. ಉತ್ಸವಕ್ಕೆ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆಂದು ಜನ ಆರೋಪ. ಇಂದಿನಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ಮಹಾಕುಂಭಮೇಳ. ಪ್ರಯಾಗ್ರಾಜ್ಗೆ ಆಗಮಿಸಿದ ಸಾಧು ಸಂತರು. ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿದ ಭಕ್ತ ಸಾಗರ.